ಪರ್ವತದಲ್ಲಿ ನಿನ್ನಿನ ದಿನ ನಂದೀಶ್ವರನಿಗೆ ಪರಮಾತ್ಮ ಹೇಳತಕ್ಕಂಥವನಾಗುತ್ತಾನೆ. ಶುಂಭ ನಿಶುಂಭ ಮಡಿದ ತಕ್ಷಣನ ಮಹಾರಾತ್ರಿ ಮಹಾಕಾಳರಾತ್ರಿಯ ರೂಪಧಾರಣ ಮಾಡಿಕೊಂಡು ಬಂದು ದೇವತೆಗಳ ಮುಂದನೂ ಸಹಿತ ಅವರನ್ನ ಎದಿ ಮ್ಯಾಲ ಕುಳಿತು ನಾಟ್ಯವನ್ನಾಡ್ತಕ್ಕಂಥವಳಾಗ್ತಾ ಇದ್ದಳು ಮಹಾಕಾಳಿ ರೂಪದೊಳಗೆ. ಇವರು ದೇವತೆಗಳು, ಇವರು ನನ್ನವರು, ಇವರು ತನ್ನವರು, ಇವರು ರಾಕ್ಷಸರು ಅನ್ನೋದು ಆ ಮಹಾತಾಯಿಗೆ ಪ್ರಜ್ಞೆಯನ್ನ ತಪ್ಪಿತ್ತು. ಆ ತಕ್ಷಣದಲ್ಲಿಯೇ ಎಲ್ಲಾ ದೇವಾನುದೇವತೆಗಳು ಆ ಮಹಾತಾಯಿಯನ್ನ ಕೊಂಡಾಡ್ತಾರ. ಮುಂಡಮಾಲಿನಿ, ಬ್ರಹ್ಮಿ ವೈಷ್ಣವಿ, ಚಂಡಿ, ಹುಮಾ ಹೈಮವತಾಸ್ವರಿ, ದಂಡ ಆಯ್ದೆ, ಗರ್ವಿಣಿ, ದುರ್ಗಾನಂದೆ, ಮಹಾದುರ್ಗೆ, ಖಡ್ಗಿನಿ, ಚಕ್ರ, ಶೂಲ, ಮುಸುಂಡಿ, ಹಲಗೆ, ಮಹಾಕೋದಂಡದರೆ ನಾರಾಯಣಿ ನಮೋ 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 ಅಂತ ಮಹಾತಾಯಿಯನ್ನ ಸಮಾಧಾನ ಮಾಡಾಕತ್ರು. ಭದ್ರಕಾಳಿ ಭವಾನಿ ಪಾರ್ವತಿ ಭದ್ರಮಂಗಳಿ ಅನ್ನಪೂರ್ಣೆ ರೌದ್ರಿ ಶಾಕಾಂಬರಿ ಮಹೇಶ್ವರಿ ಅಂಬ ಜಗದಂಬೆ ಕ್ಷುದ್ರ ಸಂಹರಿ ಷೋಡಶಿಯ ಸುಮುಖ ನಿದ್ರ ಭುವನೇಶ್ವರಿ ಜಗನ್ಮಯೇ ಮುದ್ರಕೇಸರಿ ನಾರಾಯಣೀಯೇ ನಮೋ ನಮೋ. ಧ್ಯಾನ ರೂಪಿಣಿಯ ಕರಾಳ ವದನೆಯ ಮೌನ ಯೋನಿಯೇ ಕಾಳರಾತ್ರಿಯ ಮಹಾರಾತ್ರಿಯ ಮಹಾಗೌರಿಯೇ ನಮೋ ನಮೋ. ಆ ಮಹಾತಾಯಿಯನ್ನ ಕೊಂಡಾಡಕತ್ತು ಬಿಟ್ರು ಎಲ್ಲಾ ದೇವಾನು ದೇವತೆಗಳು. ಆ ಸಂದರ್ಭದೊಳಗ ಆ ಮಹಾತಾಯಿ ಸಿದ್ಧಿಧಾತ್ರಿ ಅನ್ನತಕ್ಕಂತ ಅವತಾರವನ್ನ ತಾಳಿ ಎಲ್ಲೋ ದೇವಾನು ದೇವತೆಗಳಿರ ನಿಮ್ಮ ಮನಸ್ಸಿನ ಇಚ್ಛೆಯನ್ನ, ನಿಮ್ಮ ಮನಸ್ಸಿನ ಬಯಕೆಯನ್ನ ಈಡೇರಿಸುವಗೋಸ್ಕರವಾಗಿ ಸಿದ್ಧಿಧಾತ್ರಿ ಅನ್ನತಕ್ಕಂತಹ ಅವತಾರದಲ್ಲಿ ನಾನು ಈ ಒಂಬತ್ತನೆಯ ದಿನ ಅವತಾರವೆತ್ತಿ ಬರತಕ್ಕಂಥವಳಾಗಿದ್ದೇನೆ. ಏನು ಬೇಕು ಕೇಳ್ರಿ, ಯಾವ ವರ ಬೇಕು ಕೇಳ್ರಿ. ಇವತ್ತಿನ ದಿನ ನೀವು ಯಾವ ಸಂಕಲ್ಪ ಮಾಡ್ತಾ ಇದ್ದೀರಲ್ಲ, ಆ ಸಂಕಲ್ಪ ಹುಸಿ ಹೋಗುವಂಗಿಲ್ಲ, ಆ ಸಂಕಲ್ಪ ಕೈ ತಪ್ಪಿ ಹೋಗುವಂಗಿಲ್ಲ. ನನ್ನನ್ನ ತದೇಕ ಚಿತ್ತದಿಂದ ಯಾರು ಸ್ಮರಣೆ ಮಾಡ್ತಾರಲ್ಲ, ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನ ಕೊಡ್ತೀನೋ, ಕಂಕಣ ಭಾಗ್ಯ ಇಲ್ಲದವರಿಗೆ ಕಂಕಣ ಭಾಗ್ಯವನ್ನ ಒದಗಿಸಿ ಕೊಡ್ತೀನೋ, ನಿಮ್ಮಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲವನ್ನ ನಾನು ಹರಡಿಸ್ತಕ್ಕಂಥವನಾಗ್ತಾ ಇದ್ದೇನೆ ಸಿದ್ಧಿದಾತ್ರಿಯ ಅವತಾರದಿಂದ.
ನಂದೀಶ್ವರನೇ ಇಷ್ಟಾದ ತಕ್ಷಣನ ಆ ಮಹಾತಾಯಿ ದೇವತೆಗಳಿಗೆ ಹೇಳ್ತಾಳ, ಎಲ್ಲೋ ದೇವತೆಗಳಿರ, ನಾನು ಮತ್ತೆ ಇಪ್ಪತ್ತೆಂಟನೆಯ ಯುಗಕ್ಕೆ ವೈವಸ್ವತ ಮನುಮಂಥರ ಬರುತ್ತ ಬರ್ತಕ್ಕಂತ ಇಪ್ಪತ್ತೆಂಟನೆಯ ಯುಗಕ್ಕೆ ನಾ ಹುಟ್ಟಿ ಬರ್ತಕ್ಕಂಥವಳಾಗ್ತೀನು ಅಂತ ಆ ಮಹಾತಾಯಿ ಹೇಳ್ತಾಳ. ಆ ಸಂದರ್ಭದೊಳಗ ಚಂಡ ಮುಂಡ ದಿಟ್ಟವೈ ಪ್ರಾಚಿತ್ಯರೆನಿಸ್ತಕ್ಕಂತಹ ಮಹಾತಾಯಿ ಆ ಚಂಡ ಮುಂಡರ ಮತ್ತೆ ಹುಟ್ಟುತ್ತಾರ. ಅವರ ಕೊಲ್ಲಲು ನಾನು ಯಶೋದೆ ಶಾರದೆಯ ರೂಪವನ್ನ ತಾ ಧಾರಣ ಮಾಡಿಕೊಂಡು ಮತ್ತೆ ನಮ್ಮನ್ನು ಅವರ ಸಂಹಾರ ಮಾಡಲಿಕ್ಕಾಗಿ ಬರ್ತೀನು. ಓದುವುದು ನವಮಿ ಅಷ್ಟಮಿಯಲ್ಲಿ, ಇದನ್ನು ಓದುವುದು ಚತುರ್ದಶಿ ಪೌರ್ಣಿಮೆಯ ಅಮಾವಾಸ್ಯೆಯಲ್ಲಿ. ಈ ಚರಿತ್ರೆಯನ್ನ ಓದಿದವರಿಗೆ ಬೇಡಿದ ಇಷ್ಟಾರ್ಥವನ್ನ ಕೊಡತಕ್ಕಂಥವಳಾಗ್ತಾಳ ಅನ್ನತಕ್ಕಂತಹದ್ದು. ವಾದ ಮಾಡುವವನ ನಾಲಿಗೆ ಸೇದಿ ಬರ್ತಕ್ಕಂತಹದ್ದಾಗ್ತದ. ಈ ಚರಿತ್ರೆಯನ್ನ ಓದಿದಿ ಪಠಣ ಮಾಡಿದವನಿಗೆ ಅಷ್ಟ ಸಿದ್ಧಿಗಳು ತನ್ನ ವಶದೊಳಗೆ ಇರತಕ್ಕಂಥವಾಗ್ತಾವ. ಅಷ್ಟ ಸಿದ್ಧಿಗಳು ಅಂತಂದ್ರ ಹಿಂಗ ಕೈ ಮಾಡಿ ಬಿಟ್ರ ಅದ ಕೈಗೋ ಅಂತಾನೆ ಎಲ್ಲಾರು ಹೋಗಬೇಕು. ಅಂತಹ ವಶೀಕರಣ ಪದ್ಧತಿಯನ್ನ ಆ ಮಹಾತಾಯಿ ಕೊಡತಕ್ಕಂಥವಳಾಗ್ತಾಳೆ. ನಿಲ್ಲಿಸುವೆನು ನಾ ಮಾಂತ್ರಿಕನನ್ನ, ನಿಲ್ಲಿಸುವೆ ನಾನು ಚೇಡಿ ಚಿಪಾಟಿ ಮಾಡತಕ್ಕಂತ ಮನುಷ್ಯನನ್ನ. ಅವರು ಸಹಿತ ನನ್ನನ್ನ ಆರಾಧನೆಯನ್ನ ಮಾಡಿ ಕ್ಷುದ್ರ ದೇವತೆವನ್ನ ವಶಪಡಿಸಿಕೊಂಡು ನಿಂಬೆ ಹಣ್ಣನ್ನ ಕೊಟ್ಟು ಅವರಿಗೆ ಮೋಸ ಮಾಡಿ ಕ್ಷುದ್ರ ದೇವತೆಗಳ ರಾಕ್ಷಸೀ ವೃತ್ತಿಯನ್ನ ಮಾಡತಕ್ಕಂಥವರ ನಾಲಿಗೆಯನ್ನ ಸೀಳುತ್ತೀನು. ಆ ಮಹಾತಾಯಿ ಹೇಳ್ತಕ್ಕಂಥವಳಾಗ್ತಾಳೆ. ಅವಾಗ ನನ್ನನ್ನ ನಿತ್ಯ ಪಠಣೆ ಮಾಡತಕ್ಕಂಥವನಾದವನಿಗೆ ರಾಜನಾಗತಕ್ಕಂಥವನಾಗ್ತಾನೆ. ಓದಿ ನಿಷ್ಕಾಮದಿಂದ ಜ್ಞಾನದ ಮಾರ್ಗವನ್ನ ಕೊಡ್ತಕ್ಕಂಥವಳಾಗ್ತಾ ಇದ್ದೀನಿ ಅಂತ ಆ ಚಿದಾನಂದ ಮಹಾಗುರುವರ್ಯರ ಸ್ಮರಿಸಿಕೊಳ್ಳುತ್ತಾ ಆ ಮಹಾತಾಯಿ ಹದಿನಾರನೆಯ ಅಧ್ಯಾಯವನ್ನ ಮುಗಿಸ್ತಕ್ಕಂಥವಳಾಗ್ತಾಳ. ಆಸ್ಥಾನದೊಳಗ ನಂದೀಶ್ವರನಿಗೆ ಅವ ಹೇಳ್ತಾನ, ಇದು ಅಷ್ಟ ಅಲ್ಲಪ್ಪ ನಂದೀಶ, ಇಲ್ಲಿ ಮತ್ತೆ ಬೇರೆ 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 ರಾಕ್ಷಸರು ಆ ಮಹಾತಾಯಿಯ ರೂಪದೊಳಗೆ ಬಂದು ಎಲ್ಲಾ ರಾಕ್ಷಸರನ್ನ ಸಂಹಾರ ಮಾಡತಕ್ಕಂಥವಳದಾಳ. ಈ ಹದಿನೇಳನೆಯ ಅಧ್ಯಾಯದೊಳಗ ತೊಂಬತ್ತೆರಡು ಪದ್ಯಗಳದಾವ್ರಿ. ಇವು ಇವನ್ನ ಹೇಳ್ಕೊಂತ ಕುಂತ್ರ ಬೆಳಗಾಗ್ತೈತಿ. ಹೇಳೇನ್ರಿ? ಹೇಳ. ಹಾ, ಜಾತ್ರೆ ಆಗ್ಲಿ ಇವತ್ತು. ಜಾಗರಣೆ ಐತನ? ಅಯ್ಯಪ್ಪ. ಏ ನಂದೀಶ್ವರನೇ, ರಕ್ತದಂತಾಸುರ ಅನ್ನತಕ್ಕಂತಹ ಮಹಾರಾಜನನ್ನ ರಾಕ್ಷಸನನ್ನ ಕೊಂದು ರಕ್ತದಂತ ಎನಿಸಿಕೊಂಡಳು, ರಕ್ತದಂತಿಕೆ ಎನಿಸಿಕೊಂಡಳು. ದುರ್ಗಾಸುರ ಅನ್ನತಕ್ಕಂತಹ ಮಹಾದೈತ್ಯನನ್ನ ಕೊಂದು ಮಹಾದುರ್ಗೆ ಅಂತ ಅನಿಸಿಕೊಂಡಳು. ಭೀಮೆ ಭೀಮ ಅನ್ನತಕ್ಕಂತಹ ದೈತ್ಯ ಮುನಿಗಳನ್ನು ಹಿಮಾಚಲ ಪ್ರದೇಶದೊಳಗ ಅವ ಎಲ್ಲಾ ಮುನಿಗಳನ್ನ ಹವಿಷ್ಯನ್ನ ತಗೊಂಡು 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 ನಾವು ಗರ್ವದಿಂದ ಆ ಶಾಂಭವಿಯ ನಾಮಸ್ಮರಣೆ ಮಾಡಿದ ಕ್ಷಣನ ಸೋಮಶೇಖರಿಯಾಗಿ ಆ ಮುನಿಗಳನ್ನ ಸಂರಕ್ಷಿಸತಕ್ಕಂಥವಳಾಗ್ತಾಳ. ಶರದಿ ಮಥನವು ಗಿರಿಯ ಮುಳುಗಲು ಗಿರಿಯ ನೆತ್ತಿದ ಕೂರ್ಮನಾಗುತ. ಇಲ್ಲಿ ದೇವಾನು ದೇವತೆಗಳು ರಾಕ್ಷಸರಿಗೆ ಯುದ್ಧ ಆದ ಕ್ಷಣನ ಮಂದಾರ ಪರ್ವತವನ್ನೇ ಕಡಗೋಲನ್ನಾಗಿ ಮಾಡಿ, ಆದಿಶೇಷನನ್ನೇ ಹಗ್ಗವನ್ನಾಗಿ ಮಾಡಿ, ಅದು ದೇವತೆಗಳ ಕಡೆಯಿಂದ ಕೈಗೆ ಬಾಯಿಗೆ ದೇವತೆಗಳು ಇರ್ತಿದ್ರು. ಆ ಆದಿಶೇಷನ ಬಾಯಿಗೆ, ಆದಿಶೇಷನ ಬಾಲಕ ರಾಕ್ಷಸರು ಇರ್ತಿದ್ರು. ಆ ಬಾಲವನ್ನ ಗಟ್ಟಿಯಾಗಿ ಹಿಚುಕಿದಾಗ ಆದಿಶೇಷನ ಬಾಯಿಯಿಂದ ಕಾಳವಾಗಿರತಕ್ಕಂತಹ ವಿಷ ಉಗುಳಿತಾಕ್ಷಣನ ಸಮುದ್ರ ಮಂಥನ ಸಂದರ್ಭದೊಳಗ ಪರಮಾತ್ಮ ಆ ವಿಷವನ್ನ ಕುಡಿತಕ್ಕಂಥವನಾಗ್ತಾನೆ. ನಾನು ಅಂತಹ ವಿಷವನ್ನ ಕುಡಿದು ಬದುಕಬಹುದೇ? ಇಲ್ಲಿ ತಾಯಿ ಆ ಪಾರ್ವತಿ ದೇವಿಯ ತಾಳಿಯ ಮಹತ್ವದಿಂದ, ಆ ಹೆಣ್ಣು ಮಗಳ ಮಹತ್ವದಿಂದ, ನನ್ನ ಅರ್ಧಾಂಗಿಯ ಮಹತ್ವದಿಂದ ನಾನು ಉಳಿತಕ್ಕಂಥವನಾಗಿದ್ದೇನೆ ನಂದೀಶ. ಅದಕ್ಕೋಸ್ಕರವಾಗಿ ಹರಿಯ ಅವತಾರಗಳೇ ಶ್ರೀದೇವಿಯ ಅವತಾರ ಇರತಕ್ಕಂಥವದಾವ.
ರಾಮ ಭಾರ್ಗವ ಅನ್ನತಕ್ಕಂತಹ ಪರಶುರಾಮನ ಅವತಾರ ಜಮದಗ್ನಿಯ ಮಗನಾಗಿ ಹುಟ್ಟಿ ಬಂದು, ಆ ಮಹಾತಾಯಿ ರೇಣುಕೆಯ ಮಗನಾಗಿ ಹುಟ್ಟಿ ಬಂದು ಜಗತ್ತಿಗೆ ಪ್ರಸಿದ್ಧನಾಗಿ ವಿಶೇಷವಾಗಿರತಕ್ಕಂತಹ ಅವತಾರವನ್ನ, ಹರಿಯ ಅವತಾರಗಳೇ ಆ ಶ್ರೀದೇವಿಯ ಅವತಾರಗಳ ಇರ್ತಕ್ಕಂಥವದಾವ. ಇಲ್ಲಿ ಒಮ್ಮೆ ಕೈಲಾಸ ಪರ್ವತದೊಳಗೆ ಪರಮಾತ್ಮ ಅವನು ಸ್ಮಶಾನವಾಸಿಯಾಗಿರ್ತಕ್ಕಂಥವನು. ಆ ಸ್ಮಶಾನವಾಸಿಯಿಂದ ಅವನ ಕೈಯೊಳಗ ಭಸ್ಮ ಇತ್ತು. ಭಸ್ಮ ಅಂದ್ರೆ ವಿಭೂತಿ. ಆ ವಿಭೂತಿಯನ್ನ ಹಚ್ಚುವಂತ ಸಂದರ್ಭದೊಳಗ ವಿಭೂತಿ ಹಚ್ಚುವಾಗ ಒಂದು ಕಣಗಳು ನೆಲಕ್ಕೆ ಬೀಳ್ತೈತಂತೆ. ಆ ಪರಮಾತ್ಮ ವಿಭೂತಿ ಹಚ್ಚುವಾಗ ಅದು ತಿಕ್ಕಿ ತಿಕ್ಕಿ ಒಂದು ಕಣ ವಿಭೂತಿಯ ಕಣ ನೆಲಕ್ಕೆ ಬಿದ್ದಾಕ್ಷಣನೇ ಭಸ್ಮಾಸುರ ಭಸ್ಮಾಸುರ ಅನ್ನತಕ್ಕಂತ ಒಬ್ಬ ದೈತ್ಯ ಹುಟ್ಟುತ್ತಾನ. ಅವನು ಶಿವನನ್ನ ಕುರಿತು ತಪಸ್ಸನ್ನ ಮಾಡ್ತಾನ. ಅವ ಬೇಡದ, ಆ ವರವನ್ನ ಬೇಡದ. ಏನಂತ? ನಾನು ಯಾರ ತಲೆ ಮ್ಯಾಲ ನನ್ನ ಕೈಯ ಇಡ್ತೀನೋ ಅವರು ಸುಟ್ಟು ಭಸ್ಮ ಆಗಬೇಕು, ವರ ನೀಡು ಅಂತಂದ. ಅವಾಗ ದೇವತೆಗಳು ಆ ತಪಸ್ಸಿನ ಫಲದಿಂದ ತಥಾಸ್ತು ಅಂದ್ರು. ಅವಾಗ ಅದನ್ನ ಅಹಂಕಾರ ಬರ್ತದ ಭಸ್ಮಾಸುರನಿಗೆ, ದೇವಾನು ದೇವತೆಗಳಿಗೆ ಪೀಡಿಸಾಕತ್ತು ಬಿಟ್ಟ. ಕಡೆಗೆ ಕೊಟ್ಟಿರತಕ್ಕಂತಹ ಪರಮಾತ್ಮನಿಗೆ ತಿರುಗಬಾಣ ಬಿಡಾಕತ್ತ. ಪರಮಾತ್ಮ, ನೀನು ನನ್ನ ಹಸ್ತದಿಂದ ಮರಣ ಹೊಂದುತ್ತೀಯ, ಏನ್ ಮಾಡ್ಬೇಕವಾಗ? ಎಲ್ಲಾನು ಬಿಟ್ಟ ಪಾರ್ವತಿ, ಪರಮಾತ್ಮ ಪಾರ್ವತಿಯನ್ನ ಬಿಟ್ಟ, ಮಗನನ್ನ ಬಿಟ್ಟ, ಓಡೋಡಿ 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 ಅಡವಿಯನ್ನ ಓಡಾಕತ್ತು ಬಿಟ್ಟ. ಏ ಪರಮಾತ್ಮನೇ, ಏ ನಿಂದ್ರು, ಯಾಕೆ ಹೊಂಟಿ? ಹಿಂದ ಭಸ್ಮಾಸುರ ಬೆನ್ನ ಹತ್ತಿದ್ದ, ಮುಂದ ಪರಮಾತ್ಮ ಓಡಾಕತ್ತಿದ್ದ. ಅವನೇ ಕೊಟ್ಟಿರ್ತಕ್ಕಂತ ಶಾಪ ಅವನಿಗೆ ತಿರುಗಿ ಬಾಣ ಆಗಾಕತ್ತು.
ನಡು ಮಧ್ಯದೊಳಗ ಎಲ್ಲಾ ದೇವಾನು ದೇವತೆಗಳ ಕೂಡಿದಾಗ ವಿಷ್ಣುವಿನನ್ನ ಕರೀತಾರ. ಎಲ್ಲೋ ವಿಷ್ಣುವೇ, ರುದ್ರನು ಪರಮಾತ್ಮನು ಇನ್ನೇನು ಕ್ಷಣಕಾಲದೊಳಗ ಭಸ್ಮಾಸುರ ತನ್ನ ಹಸ್ತವನ್ನ ಪರಮಾತ್ಮನ ತಲೆ ಮೇಲೆ ಇಡತಾನ, ಅವನು ಸುಟ್ಟು ಭಸ್ಮ ಆಗ್ತಾನ. ಏನಾದರೂ ಉಪಾಯ ಮಾಡು ಅಂದಾಕ್ಷಣನ ದೂರ ಗುಡ್ಡದಲ್ಲಿ ಇರತಕ್ಕಂತ ಪರಮಾತ್ಮ ಹೋಗಿ ಮಾಯ ಆಗಿಬಿಟ್ಟ. ಇಲ್ಲಿ ವಿಷ್ಣು ಮೋಹಿನಿಯ ರೂಪವನ್ನ ಧಾರಣ ಮಾಡಿಕೊಂಡು ಆ ಭಸ್ಮಾಸುರನ ಹತ್ತಿರ ನರ್ತನವನ್ನು ಮಾಡದ. ಏ ನಂದೀಶ್ವರನೇ, ತ್ರಿಲೋಕ ಸುಂದರಿಯಾಗಿರತಕ್ಕಂತಹ ಮೋಹಿನಿಯ ರೂಪವನ್ನ ಧಾರಣ ಮಾಡಿರತಕ್ಕಂತಹ ಮೋಹಿನಿ ಯಾರು ಅಂತ ತಿಳ್ಕೊಂಡಿದೀಯಾ? ಆ ಪಾರ್ವತಿ ದೇವಿನೇ ಅದಾಳ. ಆ ದೇವಿ ಸ್ವರೂಪಳಾಗಿರ್ತಕ್ಕಂಥವಳೇ ಅದಾಳ. ಆಕೆಯ ರೂಪಕ್ಕೆ ಮನಸೋತು ಭಸ್ಮಾಸುರ ಬಾಯಿ ಜೊಲ್ಲು ಸೋರಿಸುವಂತ ನಿಂತ. ಏ ಚೆಲುವೆ, ನಿನ್ನನ್ನ ಲಗ್ನ ಆಗಬೇಕಂತ ಮಾಡೀನು ಅಂತಂದಾಕ್ಷಣ ನಂದೊಂದು ಷರತ್ತೈತಿ. ಏನು ನಿನ್ನ ಷರತ್ತು? ದಾರಿಯೊಳಗ ಭೇಟಿಯಾಗಿದ್ನಲ್ಲ ಭಸ್ಮಾಸುರ, ನನ್ನ ಷರತ್ತೈತಿ, ನಾ ಹೆಂಗ ಕುಣಿತೀನೋ ಹಂಗ ನೀ ಕುಣಿದ್ರ ನಿನಗ ಲಗ್ನ ಆಗ್ತೀನೋ ಅಂತ ಅಂದಳು. ಆವಾಗ ಆ ಹೆಣ್ಣಿನ ರೂಪಕ್ಕೆ ಮರುಳಾಗಿ ಭಸ್ಮಾಸುರ ತನ್ನತನವನ್ನೇ ಕಳೆದುಕೊಂಡು ಬಿಟ್ಟ. ಆಯ್ತು, ನರ್ತನವನ್ನ ಮಾಡು ಅಂತಂದಾಕ್ಷಣನೇ ನಾದಿರ್ದಿಂತನ ಧೇಂತನ ಧೀರಿನ ನಾದಿರ್ದಿಂತನ ಧೇಂತನ ಧೀರಿನ ನಾದಿರ್ದಿ ನಾದಿದಿಂದ ಧಾದಿದಿಂದ ಧಾದಿದಿಂದ ನಾದಿದಿಂದ ನಾದಿದಿಂದ ಧಾದಿದಿಂದ ಧೇಂತನ ಧೀರಿನ ನಾದಿರ್ದೇಂತನ ಧೇಂತನ ಧೀರಿನ ನಾದಿರ್ದಿರ್ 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 ನಾದಿರ್ದೇಂತನ ಧೇಂತನ ಧೀರಿನ ನಾದಿರ್ದೇಂತನ ಧೀರಿನ ಧೀರಿನ ತನನ ಧೀರಿನ ತೋಂತನ ಧೀರಿನ ತನನ ಧೀರಿನ ತೋಂತನ ಧೀರಿನ ನಾದಿರ್ದೆ ಧೇಂತನ ಧೇನ್
ನಾದರ ದಿಂತನ ದಿಂತನ ದಿರಿನ ನಾದರ ದಿಂತನ ದಿಂತನ ದಿರಿನ ತನನಾದಿರಿನ
ತೋಂತನ ಧೀರಿನ ತನನ ಧೀರಿನ ತೋಂತನ ಧೀರಿನ ನಾದಿರ್ದೆ
ನಾದರ ತನ ದಿರಿನ ನಾದರ ತನ ದಿರಿನ ತದನಿ ದಿರಿನ ತೋಂತನ ದಿರಿನ ನಾದರ ದಿಂತನ ದಿಂತನ ದಿರಿನ ನಾದರ ದಿಂತನ ನಾದರ ದಿಂತನ ನಾದರ ದಿಂತನ
ಹೇಳ್ತನ ತೆರೆನ. ಆ ಮೋಹಿನಿ ರೂಪವನ್ನು ಧಾರಣ ಮಾಡಿಕೊಂಡು ಬಂದಿರತಕ್ಕಂತಹ ವಿಷ್ಣು ನರ್ತನವನ್ನ ಮಾಡಿ ಮಾಡಿ ವಿವಿಧ ಭಂಗಿಗಳನ್ನ ವಿವಿಧ ಭಂಗಿಗಳಿಂದ ಆ ಭಸ್ಮಾಸುರ ನರ್ತನವನ್ನ ಮಾಡಾಕತ್ತ. ಒಮ್ಮೆ ಹಿಂಗ್ ಮಾಡ್ದ, ಒಮ್ಮೆ ಹಿಂಗ್ ಮಾಡ್ದ. ಬಹಳ ಸಂದರ್ಭ ಬಹಳ ಸಮಯದೊಳಗ ಎಲ್ಲಾ ಭಂಗಿಗಳನ್ನ ಮಾಡಿ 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 ಆ ಮೋಹಿನಿ ತನ್ನ ತಲೆ ಮ್ಯಾಲ ತಾನ ಕೈ ಇಟ್ಕೊಂಡು ನಿಂತು ಬಿಟ್ಲು. ಭಸ್ಮಾಸುರ ಅವನು ತನ್ನ ಕೈಯ ತನ್ನ ತಲೆ ಮ್ಯಾಲೆ ಇಟ್ಕೊಂಡು ಬಿಟ್ಟ. ಅಲ್ಲಿಯೇ ಭಸ್ಮಾಸುರ ಭಸ್ಮ ಆಗಿರ್ತಕ್ಕಂಥವನಾಗುತ್ತಾನೆ. ಹೀಗೆ ದೇವಿಯ ಅವತಾರಗಳೇ ಚಕ್ರಗಳದಾವ. ನಮ್ಮ ದೇಹದೊಳಗ ಚಕ್ರಗಳದಾವ. ಏನು ಅಂತಂದ್ರ ಬೀಜ ವರ್ಣ ಅವುಗಳ ಅಧಿಪತಿ ವಿಸ್ತರಿಸಿ ಹೇಳ್ತಾ ಇದ್ದೇನೆ, ಕೇಳು ನಂದೀಶ್ವರನೇ. ಹೇಳುವೆನು ಆಧಾರ ಚಕ್ರವ, ಆಲಯವು ಗುದ ನಾಲ್ಕು ದಳಗಳು. ನಮ್ಮ ಶರೀರದೊಳಗ ಗುದಸ್ಥಾನದೊಳಗ ಆಧಾರ ಚಕ್ರ ಅಂತ ಕರೀತಾರೆ. ನಾವೇನೋ ಮಲ ವಿಸರ್ಜನೆ ಮಾಡ್ತೀವಲ್ಲ ಆ ಜಾಗಾಕ, ಅದಕ್ಕ ಆಧಾರ ಚಕ್ರ ಅಂತ ಕರೀತಾರೆ. ನಾಲ್ಕು ದಳಗಳದಾವ, ನಾಲ್ಕು ಅಕ್ಷರಗಳದಾವ, ಮೇಲೆ ವರ್ಣ ನೀಲ ವರ್ಣದ ಪಾಶಾಂಕುಶವಾಗಿರ್ತಕ್ಕಂತಹ ಗಣಪತಿಯೇ ಆದಿ ದೇವತನಾಗಿರ್ತಕ್ಕಂಥವನದಾನ. ಗಣಪತಿ ಪೂಜಾ ಮಾಡಬೇಕಾದ್ರ ಬೆಳಗ್ಗೆ ಗಣಪತಿ ಪೂಜಾ, ಆ ಗಣಪತಿ ಆ ಜಾಗದೊಳಗದಾನ. ಅವಾಗ ಲಿಂಗ ಸ್ಥಳ ಅನ್ನತಕ್ಕಂಥದ್ದು. ಲಿಂಗ ಸ್ಥಳ ಅಂತಂದ್ರ ನೀವು ಮೂತ್ರ ವಿಸರ್ಜನೆ ಮಾಡತಕ್ಕಂತ ಸ್ಥಳಕ್ಕ ಅಕ್ಷರ ವಿಂಗಡಿಸಿ ಹೇಳ್ತಾ ಇದ್ದೇನೆ. ಆರು ಅಕ್ಷರಗಳದಾವ. ಆದಿ ಅಂತರ್ಲಕ್ಷರಗಳಿವು ಕಂಗೊಳಿಸುವು. ಕೃಷ್ಣ ವರ್ಣ, ಕೃಷ್ಣ ಅಂತಂದ್ರ ಕಪ್ಪು ವರ್ಣದ ಆ ಬಣ್ಣ ಇರ್ತಕ್ಕಂಥದ್ದದ. ಅವಾಗ ಜಪಮಣಿ ಕಮಂಡಲ ಸಂಗಡದಲ್ಲಿರುವ ಅಜನು ಆ ಅಧಿದೇವತೆಯಾಗಿರ್ತಕ್ಕಂಥವನದಾನ. ಅದೇ ಪಾರ್ವತಿಯ ಸ್ವರೂಪ. ಅಜ ಅಂತಂದ್ರ ಬ್ರಹ್ಮ.
ಆ ಮೂತ್ರ ವಿಸರ್ಜನೆ ಮಾಡತಕ್ಕಂತಹ ಜಾಗದೊಳಗ ಲಿಂಗ ಸ್ಥಳ ಅಂತ ಕರೀತಾರೆ. ಅದರಿಂದ ಭೋಗ ಭೋಗಗಳ ಕೂಡಿದ ಕ್ಷಣನ ಲಿಂಗದಿಂದ ಉದ್ಭವವಾಗತಕ್ಕಂತಹದ್ದು ನಮ್ಮ ಮಾನವ ಶರೀರ. ಅದು ಸೃಷ್ಟಿಯಾಗ್ತದ, ಅದು ಬ್ರಹ್ಮ ಅಧಿದೈವತೆ ಆಗಿರ್ತಕ್ಕಂಥವನದಾನ. ಆಮ್ಯಾಲ ನಾಭಿ ಅನ್ನತಕ್ಕಂತಹ ಮಣಿಪುರ ಚಕ್ರ ಅದ. ಇಲ್ಲಿ ನಾಭಿ ಅಂತಂದ್ರ ಹೊಕ್ಕಳು, ಹೊಕ್ಕಳು ಮಣಿಪುರ ಚಕ್ರ ಇರ್ತಕ್ಕಂಥದ್ದದ. ಅಲ್ಲಿ ಢ ಅಂತ್ಯ ಅಕ್ಷರ ಫ ಈ ಬಗೆಯ ಪೀತವರ್ಣವು ಸ್ವಾಭಿಮಾನದ ಗದ್ ಚಕ್ರ ಗದೆ ನಾಲ್ಕು ಭುಜ ವಿಷ್ಣುವೇ ಈ ಪಾರ್ವತಿ ಇರ್ತಕ್ಕಂಥವಳದಾಳ. ಆಮ್ಯಾಲ ಅನಾಹತ ಚಕ್ರ ಹೃದಯದೊಳಗದ. ಇವೆಲ್ಲ ನಮ್ಮ ದೇಹದೊಳಗ ಒಂದೊಂದು ಚಕ್ರದೊಳಗ ಒಂದೊಂದು ಜಾಗದೊಳಗ ಆ ಮಹಾತಾಯಿ ವಾಸವಾಗಿರ್ತಕ್ಕಂಥವಳದಾಳ. ಆಮ್ಯಾಲ ಎರಡು ಹುಬ್ಬಿನ ನಡುವೆ ಚಕ್ರ ಇರುತ್ತದೋ ಆಗ್ನೇಯ ಅನ್ನತಕ್ಕಂಥದ್ದು, ಬೆಂಕಿ ಅನ್ನತಕ್ಕಂಥದ್ದು, ಅದು ಭ್ರುಕುಟ ಸ್ಥಾನ ಅಂತ ಕರೀತಾರೆ. ಅಲ್ಲಿ ಹಂ ಕ್ಷಂ ಅನ್ನತಕ್ಕಂಥ ಎರಡು ಬೀಜ ಅದಾವ. ಅಲ್ಲಿ ತ್ರಿನೇತ್ರ ಅನ್ನತಕ್ಕಂಥದ್ದು ಅಗ್ನಿ ನೇತ್ರ ಅದ. ಆವಾಗ ಇನ್ನೊಂದು ಚಕ್ರದ ಇದರು ಊರ್ಧ್ವ ಮುಖ ಅನ್ನತಕ್ಕಂಥದ್ದು, ಮೇಲೆ ಒಂದು ಮುಖ ಅದ. ಆ ಮುಖದಲ್ಲಿ ಸಹಸ್ರ ಸಹಸ್ರ ದಳದ ಕಮಲಗಳದಾವ. ಈ ದೇಹದ ಎಲ್ಲಾ ಅಂಗಾಂಗದಲ್ಲಿರತಕ್ಕಂಥ ಉಸಿರು ಆ ಸಹಸ್ರ ದಳದ ಕಮಲದ ಮ್ಯಾಲ ಹೋಗಿ ನಿಂತು ಅಂತಂದ್ರ ಅಮೃತ ಅನ್ನತಕ್ಕಂಥದ್ದು ಒಂದು ಹನಿ ಆ ಚಕ್ರದೊಳಗ ಹೋದಾಗ ಎಷ್ಟೋ ಸಾವಿರ ಸಾವಿರ ವರ್ಷಗಳ ಪರ್ಯಂತರ ಬದುಕಿದವರದಾರ. ಏಳ್ನೂರ ಎಪ್ಪತ್ತು ವರ್ಷ ಬದುಕಿದವರು ಹೊಸಳ್ಳಿಯ ಬೂದೀಶ್ವರರು. ಅವ್ರು ಹೆಂಗ ಮರಣ ಬರ್ತೈತಿ ಅನ್ನೋದನ್ನ ಒಂದು ತಿಂಗಳ ಮುಂಚಿತವಾಗಿಯೇ ಗುರುತು ಮಾಡಿಕೊಂಡು ತಮ್ಮ ಶರೀರವನ್ನ, ತಮ್ಮ ಆತ್ಮವನ್ನ ಈ ಸಹಸ್ರದಳದ ಕಮಲದ ಮ್ಯಾಲ ಏರಿಸ್ತಿದ್ರಂತ. ಅಲ್ಲಿ ಅಮೃತ ಬೀಳ್ತಿತ್ತಂತ. ಮತ್ತೆ ಯಥಾವತ್ತಾಗಿ ಯುವಕರಾಗಿ ಕಾಣಿಸ್ತಿದ್ರಂತ. ಅಂಕಲಗಿ ಅಡವಿ ಸಿದ್ದೇಶ್ವರರು ಏಳುನೂರ ಎಪ್ಪತ್ತು ವರ್ಷ ಬದುಕತಕ್ಕಂಥವರಾಗಿದ್ದಾರೆ. ಅದು ಯಾವ ಪ್ರಭಾವ ಅಂತಂದ್ರ ಆ ಸಹಸ್ರದಳ ಕಮಲವನ್ನ ನಮ್ಮ ಈ ಮಸ್ತಕದೊಳಗ ಒಂದು ಕಮಲ ಅದ, ಹಿಂಗ ಮುಚ್ಕೊಂಡದ.
ನಮ್ಮ ಅಂಗಾಲದೊಳಗ ಒಂದು ನರ ಅದ, ಹೆಬ್ಬೆರಳಿನೊಳಗೆ. ಆ ನರವನ್ನ, ನರದಲ್ಲಿರತಕ್ಕಂತ ಎಲ್ಲಾ ಶಕ್ತಿಯನ್ನ, ಶರೀರದೊಳಗಿರತಕ್ಕಂತ ಎಲ್ಲಾ ಶಕ್ತಿಯನ್ನ ಆ ಊರ್ಧ್ವಮುಖ ಅಂತ ಕರೀತಾರ ಅದಕ್ಕೆ. ಮೇಲೆ ಮೇಲೆ ಹರಿಸೋದು. ಈಗ ಮಳಿ ಬರ್ತೈತಿ ನೋಡ್ರಿ, ಮಳಿ ಬರ್ತೈತಿ, ಅದು ನೆಲದಿಂದ ಮ್ಯಾಲ ಕಳಿಸ್ರಿ ನೋಡೋಣ ಅದಕ್ಕ. ಮಹಾತ್ಮರು ಈ ಜೀವವನ್ನ ಹಿಂಗ ಮ್ಯಾಲ ಏರಿಸಿಕೊಂಡು ಏರಿಸಿಕೊಂಡು ಹೋಗಿ ಅಲ್ಲಿ ಸಹಸ್ರದಳ ಕಮಲದೊಳಗ ಅಮೃತವನ್ನೇ ತುಂಬಿಕೊಂಡು ಮತ್ತೆ ಸಾವಿರಾರು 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 ವರ್ಷಗಳ ಪರ್ಯಂತರವಾಗಿ ಬದುಕತಕ್ಕಂಥವರದಾರ. ಎಲೆ ನಂದೀಶ್ವರನೇ, ಇದು ಹಿಮಾಲಯ ತಪ್ಪಲ ಪ್ರದೇಶದೊಳಗೆ, ಹಿಮಾಲಯ ಪರ್ವತದೊಳಗ ನಾಗಾ ಸಾಧುಗಳದಾರ ನೋಡಿ. ಅವರು ಎಷ್ಟೋ ಸಾವಿರ ವರ್ಷಗಳ ಪರ್ಯಂತರವಾಗಿ ಬದುಕತಕ್ಕಂಥವರದಾರ. ಅದಕ್ಕ ಆ ಮಹಾತಾಯಿ ನಾದ ರೂಪಳು ಅದಾಳ, ವೇದ ರೂಪಳು ಅದಾಳ, ಸ್ತ್ರೀ ಪುರುಷಳು ಅದಾಳ, ಪಂಚಭೂತಳು ಅದಾಳ, ಪಂಚ ಜ್ಞಾನೇಂದ್ರಿಯನು ಅದಾಳ, ಪಂಚ ಕರ್ಮೇಂದ್ರಿಯಳು ಅದಾಳ, ಸರ್ವಭೂತಳು ಅದಾಳ. ಈಕೆಯೇ ಸರ್ವ ಮಂಗಳೆಯಾಗಿರ್ತಕ್ಕಂಥವಳದಾಳ. ಏ ನಂದೀಶ್ವರ, ನನ್ನ ಮುಂದಕ್ಕೆ ತಂದವರು ಯಾರಂತ ಮಾಡಿ ನೀನು? ನನ್ನನ್ನ ಮುಂದಕ್ಕೆ ತಂದವರು ಯಾರು? ಇಲ್ಲೇನು ಕುಂತಿದ್ದಾಳಲ್ಲ ಎಡತೊಡಿಯ ಮೇಲೆ, ಇದೇ ಪಾರ್ವತಿನೇ ಅಪ್ಪ. ಆಕೆಯ ತಾಯಿ ಮಹಿಮೆಯಿಂದ ನಾನು ಉಳಿದುಕೊಂಡವನಾಗಿದ್ದೀನಿ. ಒಂದು ದಿವಸ ಆ ಪಾರ್ವತಿಗೆ ನಾನು ಕೇಳಿದೆ, ಏನಂತ? ಇದೆಲ್ಲವೂ ಜಗತ್ತಿನೊಳಗ ತೋರ್ತಕ್ಕಂತಹ ವಸ್ತುಗಳು ಏನೇನೈತಿ ಅಂತ ನಾ ಕೇಳದೆ. ಆ ಮಹಾತಾಯಿ ಕೇಳಿದಳು ನನಗ, ಪಾರ್ವತಿ ನನಗೆ ಕೇಳಿದ್ರು, ಈ ಲೋಕದೊಳಗ ಕಾಣ್ತೈತಲ್ಲ ಇದೆಲ್ಲ ಏನು ಪ್ರಭುವೇ ಅಂತ ಕೇಳಿದ ಕ್ಷಣನ, ಇದೆಲ್ಲ ನನ್ನದು, ನನ್ನ ಮಾಯೆ ಅಂತ ನಾನು ಹೇಳಿದೆ. ಆವಾಗ ಪಾರ್ವತಿ ದೇವಿ ಚಿಟಿಕೆಯನ್ನ ಹಾಕಿದಳು. ನಾಲ್ಕು ಕಡೆಗೆ ನಾಲ್ಕು ಚಿಟಿಕೆಯನ್ನ ಹಾಕಿದಳು. ಅನಂತ ಬ್ರಹ್ಮಾಂಡಗಳು ಉತ್ಪನ್ನ ಆದವು. ಆ ಬ್ರಹ್ಮಾಂಡಕ್ಕೆ ಅನಂತ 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 ಬ್ರಹ್ಮಹರಿ ರುದ್ರಾದಿಗಳು ಉತ್ಪನ್ನರಾದರು. ಅವರ ಸಾವಿರ ಸಾವಿರ ತೋಳುಗಳಿಂದ, ಸಾವಿರ ಮುಖದಿಂದ ಅವರ ತೇಜಸ್ಸು ನನ್ನನ್ನ ಕತ್ತಲೆಯನ್ನಾಗಿ ಮಾಡಿತು.
ಆವಾಗ ನನ್ನನ್ನ ಎರಡೂ ಕೈಯಿಂದ ಅಪ್ಪಿಕೊಂಡು ಬಿಟ್ಲು ಆ ಪಾರ್ವತಿ. ಯಾರು ಹೇಳ್ತಾರೆ ಇದನ್ನ? ಪರಮಾತ್ಮ ಹೇಳಕತ್ತಾನ. ನನ್ನನ್ನ ಎರಡೂ ಕೈಯಿಂದ ಅಪ್ಪಿಕೊಂಡು ಪರಮಾತ್ಮನೇ, ಬೋಳಾಶಂಕರನೇ, ಶಂಭುವೇ, ಇದೆಲ್ಲವನ್ನ ನೋಡಿ ನೀನು ನಡುಗಿದೆಯಲ್ಲ, ನಿನ್ನನ್ನ ಅದು ಯಾವುದು ಅಂತ ತಿಳ್ಕೊಂಡಿದೀಯಾ? ಇದೆಲ್ಲ ನನ್ನಿಂದಲೇ ಆಗಿರ್ತಕ್ಕಂತಹ ಮಹಾಮಾಯೆ ಅಂತ ಪರಮಾತ್ಮ ಹೇಳ್ತಕ್ಕಂಥವನಾಗ್ತಾನ. ಇದು ಅಲ್ಲದೆ ನಂದೀಶ್ವರ, ಒಂದು ದಿನ ಅಯೋಧ್ಯ ನಗರದೊಳಗೆ ರಾಮನ ಆಸ್ಥಾನದೊಳಗೆ ರಾಮನ ಗುರುವಾಗಿರತಕ್ಕಂತಹ ವಶಿಷ್ಠ ಮುನಿಯು ಇಲ್ಲಿ ಕುಳಿತಿದ್ದ. ರಾಮ ಸಿಂಹಾಸನದ ಮೇಲೆ ಕುಳಿತಿದ್ರು. ಒಂದು ಚರ್ಚೆ ಆಗ್ತದಂತ ಅಲ್ಲಿ ಎಲ್ಲಾರು ಕೂಡಿ. ಅಲ್ಲ, ಮಹಾಮಾಯೆ ಅಂತ ಕರೀತಾರಲ್ಲ, ಏನದು ಮಹಾಮಾಯೆ ಅಂತ ಅಂದಾಕ್ಷಣನ ವಶಿಷ್ಠ ಮಹರ್ಷಿಗಳಿಗೆ ಕೇಳ್ತಾರ ಎಲ್ಲಾರು. ಆ ಸಂದರ್ಭದೊಳಗ ಮಾಯೆ ಅನ್ನತಕ್ಕಂಥದ್ದು ಸುಳ್ಳು ಅಂದುಬಿಟ್ಟ ವಶಿಷ್ಠ ಮಹರ್ಷಿ. ಅದೇ ಕ್ಷಣಾರ್ಧದಲ್ಲಿನೇ ಆ ವಶಿಷ್ಠನ ಮನಸ್ಸು ಕಾಡ ಅರಣ್ಯದೊಳಗೆ ಹೋಗ್ತದಂತ. ಆ ಅರಣ್ಯದೊಳಗ ಒಬ್ಬ ಸುಂದರವಾಗಿರತಕ್ಕಂತ ಶಬರಿ ಅನ್ನತಕ್ಕಂತ ಮಹಿಳೆಯನ್ನ ಭೋಗಿಸಿ ಏಳೆಂಟು ಏಳೆಂಟು ಮಕ್ಕಳಾಗ್ತಾವ. ವಶಿಷ್ಠನಿಗೆ ಏಳೆಂಟು ಜನ ಮಕ್ಕಳಾಗ್ತಾವ. ಆ ಸಂದರ್ಭದೊಳಗ ಮತ್ತೆ ವಶಿಷ್ಠ ರಾಮನ ಸಭೆಗೆ ಬರ್ತಾನ. ಆ ವಶಿಷ್ಠನ ಮನದ ಸಂಗಡ ಶಬರಿ ಆಮೇಲೆ ಏಳೆಂಟು ಮಂದಿ ಕೂಡಿ ಆ ರಾಮನ ಆಸ್ಥಾನದೊಳಗೆ ಬರ್ತಾರ. ರಾಮ ಕುಂತಿದ್ದ ಸಿಂಹಾಸನದ ಮ್ಯಾಲ. ವಶಿಷ್ಠ ಅಡವಿಗೆ ಹೋಗಿದ್ನಲ್ಲ ಮನಸ್ಸು, ಆ ಮನಸ್ಸು ಮೊದಲಂಗ ಬಂದ, ಅದರ ಬೆನ್ನ ಹತ್ತಿ ಶಬರಿ ಬಂದಳು, ಏಳೆಂಟು ಮಕ್ಕಳು ಬಂದ್ಬಿಟ್ಟು ನಿಂದಿರ್ತಾರೆ. ಏ ತಾಯಿ, ನೀನ ಯಾರ್ ನೀನು? ಏಳೆಂಟು ಮಕ್ಕಳು ಕರ್ಕೊಂಡು ಬಂದಿಯಲ್ಲ, ಏಳೆಂಟು ಮಕ್ಕಳು ಕರ್ಕೊಂಡು ಬಂದಿಯಲ್ಲ ಅಂದ ಕ್ಷಣನ ಆ ಶಬರಿ ಹೇಳ್ತಾಳೆ, ಏನ್ರಿ ಆ ಕಾಡು ಪ್ರದೇಶದೊಳಗ ನನ್ನನ್ನ ಏಳೆಂಟು ಜನ ಮಕ್ಕಳನ್ನ ನೀನು ಬಿಟ್ಟು ಬರಬಹುದಾ?
ನೀವೇನು ಬಿಟ್ಟು ಬರಬಹುದಾ? ನನ್ನೊಬ್ಬಗಳ ಒಬ್ಬಳನ್ನೇ ಬಿಟ್ಟು ಬರಬಹುದಾ? ಮಕ್ಕಳ ಮುಖಾರಾದ್ರೂ ನೋಡ್ರಿ ಅಂದ ಕ್ಷಣನ ವಶಿಷ್ಠ ಮಹರ್ಷಿ ಪಶ್ಚಾತ್ತಾಪವಾಗಿ ತಲೆಗೆ ಮುಖ ನೆಲಕ್ಕೆ ಹಾಕ್ತಾನ. ಆ ಸಂದರ್ಭದೊಳಗೆ ಅಯ್ಯೋ ಪಾಪ, ಶಬರಿಯಲ್ಲಿ ನಾಯಲ್ಲಿ, ಅಯ್ಯೋ ಎಂತಹ ಪಾಪ ಆಯಿತು, ಮಾಯೆ, ಇದೆಲ್ಲವೂ ಮಾಯೆ, ಇದೆಲ್ಲವೂ ಮಹಾಮಾಯೆಯಿಂದ ಆಗಿರ್ತಕ್ಕಂಥದ್ದು ಅಂತ ವಶಿಷ್ಠ ತಲಿ ತೆಳಗ ಮಾಡ್ದ. ರಾಮ ಸಿಂಹಾಸನದ ಮ್ಯಾಲ ಕುಂತು <laughs> ಅಂತ ನಕ್ಕ. ಆ ನಕ್ಕ ಕ್ಷಣನ ಆ ಶಬರಿ ಆಮೇಲೆ ಏಳೆಂಟು ಜನ ಮಕ್ಕಳು ಮಾಯವಾಗಿ ಬಿಡತಕ್ಕಂಥವದಾವ. ಆವಾಗ ವಶಿಷ್ಠ ಮಹರ್ಷಿಗಳಂತಾರ, ಮಾಯೆ ಸುಳ್ಳಲ್ಲ, ಮಹಾ ಮಹಾಮಾಯೆದಾಳ ಆ ಮಹಾತಾಯಿ ಅಂತ ವೇದಾಂತ ಪ್ರಮಾಣದ ವಾಕ್ಯಗಳಿಂದ ಉಚ್ಚರಿಸ್ತಕ್ಕಂಥವಳಾಗ್ತಾಳ. ಆವಾಗ ಇಲ್ಲಿ ಹೇಳ್ಕೊಂತ ಕುಂತ್ರ ಬಹಳದ. ಭಕ್ತ ಜೀವನವು ಭಕ್ತ ಬಂಧುವು ಭಕ್ತ ಭಕ್ತರಂತರ್ಯಾಮಿಯು ನೀನೇ ಆಗಿರ್ತಕ್ಕಂಥವಳದಿಯ ಮಹಾತಾಯಿ. ವಶಿಷ್ಠ ಆ ಮಹಾತಾಯಿಯನ್ನ ಕೊಂಡಾಡ್ತಕ್ಕಂಥವನಾಗುತ್ತಾನೆ. ಆಮೇಲೆ ಇದೇನು ಒಂದೇ ಒಂದು ದಿನ ಇದು. ಒಂದೊಂದು ಕಡೆ ನಾಳೆ ಬೆಳಗಿನ ಸಂದರ್ಭದೊಳಗ ಮಂಗಲದ, ಒಂದೊಂದು ಕಡೆ ಸಾಯಂಕಾಲದ. ಇಲ್ಲಿಯ ಪದ್ಧತಿ ಹೆಂಗೈತೆ ಗೊತ್ತಿಲ್ಲ. ಆದ್ರೆ ತಾಯಂದಿರೇನು ಕುಂತಿರಲ್ಲ ನೀವೆಲ್ಲ ಉಡಿ ತುಂಬಿಕೊಂಡವ್ರು, ಯಾರು ಹೋಗ್ಯಾರನ್ರಿ ಅದ್ರಾಗ? ಅದಾರಲ್ರಿ ಎಲ್ಲರೂ? ಹಾ, ಇಲ್ಲಿ ಹೇಳ್ತೀನಿ ನಾನು ನಿಮ್ಗೆ ಇದನ್ನ. ಇದು ಪುರಾಣ ಮುಗೀತೀಗ. ನಾಳಿನ ದಿವಸ ಆ ಪಾರ್ವತಿ ಯಾರ ಯಾರ ದೇಹದೊಳಗದಾಳ, ನಾಳೆ ಬಹಳ ಮಹತ್ವದ್ದದ. ಆಕೆ ಪರಮಾತ್ಮನ ಹತ್ತಿರನೂ ಇಲ್ಲ, ಯೋಗಿಗಳ, ಜಂಗಮರ, ಪವಾಡ ಪುರುಷರ, ಮಹಾಜ್ಞಾನಿಗಳ ಪಾದದ ಅಂಗುಷ್ಟದೊಳಗದಾಳ, ಅಂಗುಷ್ಟದೊಳಗೆ. ಅದಕ್ಕೆ ಮಹಾತ್ಮರ ದರ್ಶನ ಆಶೀರ್ವಾದ ಮಾಡಿಕೊಂಡಿದ್ದೆ ನೀವು ಖರೆ ಆಯ್ತು ಅಂತಂದ್ರ ನಿಮಗೆ ಭವಬಂಧನದ ಮುಕ್ತಿ ಆಗ್ತದೆ.